ಮತ್ತೆ ನಮಗೆ ಪ್ರಧಾನಿ ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಅಂತ ನಮ್ಮ JDS ಬಯಕೆ ಸರ್, ಪಕ್ಷ.
ಓಕೆ ಸರ್, ಈಗ ಬಿಜೆಪಿಯ ವಿಚಾರ ಸರ್, ಎಲ್ಲೋ ಒಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರ ಓವರ್ ಕಾನ್ಫಿಡೆನ್ಸ್ ಏನಾದರೂ ಕೈ ಕೊಟ್ಬಿಡ್ತಾ ಅನ್ನೋದು ಒಂದು. ಇದೆಲ್ಲದರ ನಡುವೆ ಬರೀ ಹಿಂದುತ್ವ, ಬರೀ ಧಾರ್ಮಿಕತೆ, ಬರೀ ದೇವಸ್ಥಾನ, ಮಠ, ಮಂದಿರ, ಬರೀ ಅದಕ್ಕೆ ಬಗ್ಗೆ ಮಾತ್ರ ಹೆಚ್ಚು ಗಮನ ಹರಿಸಿದ್ರು ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಈ ರೀತಿಯಾದಂಥ ವಿಚಾರದಲ್ಲಿ ಎಲ್ಲಾದರೂ ವೋಟ್ ಗೈನಿಂಗ್ ಅಲ್ಲಿ ಏನಾದರೂ ಲಾಸ್ ಆಗಿರ್ಬೋದಾ, ಹೇಗೆ, ಏನು ಹೇಳ್ತೀರಿ?
ಇಲ್ಲ, ಆ ಥರ ಹೇಳಲಿಕ್ಕಾಗಲ್ಲ. ಚುನಾವಣೆಗಳಲ್ಲಿ ಫಲಿತಾಂಶ ಬಂದ ನಂತರ ಜನಾದೇಶವನ್ನು ಒಪ್ಪಬೇಕಾದದ್ದು ರಾಜಕೀಯ ಪಕ್ಷಗಳ ಕರ್ತವ್ಯ. ಅದು ಕಾರಣ ನಮ್ಮ ನಮ್ಮ ಪಕ್ಷಗಳಲ್ಲಿ ನಮ್ಮ ನಮ್ಮನ್ನು ಅವಲೋಕನಕ್ಕೆ ಬಿಟ್ಟಿದ್ದೇ ಹೊರತು ಅದಕ್ಕೆ ಫಲಿತಾಂಶಕ್ಕೆ ಹೋಲಿಕೆ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಈಗ ಒಂದು ಮಾತು ಹೇಳಿದ್ರಿ, ಚುನಾವಣೆ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಹೋಗಬೇಕಾಗಿ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಅದು ನಮ್ಮ ಕರ್ತವ್ಯ. ಯಾರಿಗೆ ಏನು ಹೇಳಬೇಕು ಅದು ಹೇಳಿದ್ದಾರೆ, ಅದು ನಮ್ಮ ಕರ್ತವ್ಯ. ಇಲ್ಲಿ ಎಲ್ಲೋ ಒಂದು ಕಡೆ ನಾನು ಹೇಳಿದಾಗ ಆರಂಭದಲ್ಲಿ ನಿಮ್ಗೆ ಉತ್ತರ ಪ್ರದೇಶ, ರಾಜಸ್ಥಾನ ಅಥವಾ ವೆಸ್ಟ್ ಬೆಂಗಾಲ್, ಇಲ್ಲೆಲ್ಲೋ ಒಂದು ಕಡೆ ಈ ಮೂರು ರಾಜ್ಯಗಳಲ್ಲಿ ನಮ್ಮದು ತೆಗೆದುಕೊಂಡ್ರೆ ಬಹುಶಃ ಇನ್ನೊಂದು 50-60ಕ್ಕೆ ಬಂದ್ಬಿಡುತ್ತೆ ಅದು ಯೂಶಲಾಗಿ ನೀವು ಕೌಂಟ್ ಮಾಡಿದ್ರೆ. ಸೊ ಆ ಮೂರು ರಾಜ್ಯಗಳಲ್ಲಿ ಸ್ವಲ್ಪ ನಮ್ಮ ಸ್ಟ್ರಾಟರ್ಜಿ ಏನಾದರೂ ವೀಕ್ ಆಯಿತಾ, ಅದು ಯಾಕೆ ಹೀಗಾಯಿತು ಅಂತ ಅದು ಸ್ವಲ್ಪ ಅವಲೋಕನ ಮಾಡಬೇಕು. ಈಗ ಬಂದಿರೋ ಚುನಾವಣೆಗಳ ಫಲಿತಾಂಶಗಳನ್ನು ನಾನು ಅದನ್ನು ಅಲ್ಲಿಗಳಿಲಿಕ್ಕೆ ಹೋಗೋಕ್ಕಾಗಲ್ಲ, it is unfair. ಈಗ ಒಪ್ಪಿಕೊಂಡು ಆದರೂ ನಮಗೆ ಬಹುಮತ ಬಂದಿದೆ. ಮೂರನೇ ಬಾರಿ NDA ಅಧಿಕಾರ ಮಾಡ್ತಿದ್ರೂ ಸಹ ಇಂತಹ ಸಂದರ್ಭದಲ್ಲೂ ಕೂಡ.
ಆಮೇಲೆ ಇನ್ನೊಂದೇನು ಗೊತ್ತಾ sir, Ganesh sir, actually expectation ಇತ್ತು ಏನಂದ್ರೆ, ಯಾವುದೇ ಸರ್ಕಾರ ಒಂದು ದಶಕಗಳ ಕಾಲ ಅಂದ್ರೆ 10 ವರ್ಷಗಳ ಕಾಲ ಕಂಟಿನ್ಯೂಸ್ ಆಗಿ ಸರ್ಕಾರದಲ್ಲಿ ಇತ್ತು ಅಂದ್ರೆ ಸಹಜವಾಗಿ ಒಂದು ಸ್ವಲ್ಪ ಲೈಟಾಗಿ ಆಡಳಿತ ವಿರೋಧಿ ಇರುತ್ತೆ ಅನ್ನೋದು.
ಆಂಟಿ ಇನ್ಕಂಬೆನ್ಸಿ
ಎಸ್,
ನಾನು ಸರ್ ಅದನ್ನ ಬಹುಶಃ 6 ತಿಂಗಳಿಂದ ಅವರು ಭಾಷಣದಲ್ಲೂ ಕೂಡ ಹೇಳಿದ್ರು, ಕಾರ್ಯಕರ್ತರ ಸಭೆಯಲ್ಲಿ ಹೇಳಿದ್ರು, ಒಂದು ಮಾತು ಹೇಳಿದ್ರು, ನೋಡಿ ನಾನು 10 ವರ್ಷ ಆಡಳಿತ ನಡೆಸಿದ್ದೀನಿ, ಕೆಲವರು 3-4 ಬಾರಿ MPಗಳು ಆಗಿದ್ದೀರಾ, ಆಂಟಿ ಎನ್ಕಂಬೆನ್ಸಿ ಅನ್ನೋದು ಸಹಜವಾಗಿ ಬರತಕ್ಕಂಥದ್ದು ಯಾವುದೇ ಪಕ್ಷ ಆದ್ರೂ. ಈಗ ನನಗಿಲ್ಲ ಅಂತ ನೀವು ಭಾವಿಸಬೇಡಿ. ಹಾಗಾಗಿ ನೀವು ಮೋದಿಯನ್ನೇ ಒಬ್ಬರನ್ನೇ ನಂಬಿಕೊಂಡು ಕೆಲಸ ಮಾಡೋದಕ್ಕಿಂತ ಸಾಧ್ಯವಾದಷ್ಟು ಕಾರ್ಯಕರ್ತರು ಕೂಡ ನಿಂತಂತ ಅಭ್ಯರ್ಥಿ ಕೂಡ ನಾನೊಬ್ಬ ಮತ್ತೊಬ್ಬ ಮೋದಿ ಆಗ್ಬೇಕು ಅನ್ನೋ ದಿಕ್ಕಲ್ಲಿ ಕೆಲಸ ಮಾಡಬೇಕು ಅಂತ 6 ತಿಂಗಳಿಂದ ನಮ್ಗೆ ಎಚ್ಚರಿಕೆ ಕೊಟ್ಟಿದ್ರು. ಬಹುಶಃ ಇದು ಅವ್ರು ಹೇಳ್ದಂಗೆ ಅತಿಯಾದ ಆತ್ಮವಿಶ್ವಾಸನೂ ಇರ್ಬೋದು, ಅಥವಾ ಹೆಂಗೋ ಬಿಡೋ ಗೆಲ್ತೀವಿ ಅನ್ನತಕ್ಕಂಥದ್ದು ಇರ್ಬೋದು. ಅದು ಬಹುಶಃ ನಮ್ಗೆ ಚೂರು ಹಿನ್ನಡೆನ ಆಗಿರ್ಬೋದು, ಅಥವಾ ಪಕ್ಷದ ಸಂಘಟನೆಯಲ್ಲಿ ಯಾವುದೇ ಕಾರಣಕ್ಕೂ ಅದು ಜೊಳ್ಳಂತೂ ಅಲ್ಲ, ಮತದಾರರ ಮುಟ್ಟಲು ನಾವು ಪ್ರಯತ್ನ. ಆದರೆ ಮೋದಿಯವರು ಇಷ್ಟು ವರ್ಷಗಳಲ್ಲೂ 10 ವರ್ಷಗಳಲ್ಲಿ ಭಾರತ ದೇಶದ ಪ್ರಗತಿಗಾಗಿ, ಭಾರತ ದೇಶದ ಐಕ್ಯತೆಗಾಗಿ ಅವರು ದುಡಿದಿದ್ದಾರೆ.
ಶ್ರಮ ಪಟ್ಟಿದ್ದಾರೆ. ಹಾಗಂತೇಳಿ ಎಲ್ಲೂ ಕೂಡ ಯಾವುದೇ ವಿಧವಾದ ಭ್ರಷ್ಟಾಚಾರಕ್ಕೆ ಇಂಬು ಕೊಟ್ಟಿಲ್ಲ, ಭ್ರಷ್ಟಾಚಾರವನ್ನು ಸಹಿಸಿಲ್ಲ.
ಓಕೆ, ಮಾತಾಡೋಣ ಸರ್. ಇನ್ನು ಕಾಂಗ್ರೆಸ್ ವಕ್ತಾರರು ಹೇಳ್ತಾ ಇದ್ರು, ಇದು ಮೀಡಿಯಾ ಏನು ಎಕ್ಸಿಟ್ ಪೋಲ್ ಎಲ್ಲ ಕೊಟ್ಟವು ಅವೆಲ್ಲವೂ ಸಹ ಸುಳ್ಳು ಅಂತ ನಾವೇ ಹೇಳಿದ್ವಿ, ಆ ಸುಳ್ಳು ಈಗ ನಿಜ ಆಗ್ತಾ ಇದೆ, ನಾವೇನು ಹೇಳಿದ್ವಿ ಅದೇ ಆಗ್ತಾ ಇದೆ ಅನ್ನುವಂಥದ್ದು ಕಾಂಗ್ರೆಸ್ ವಕ್ತಾರರ ಒಂದು ಮಾತಾಗಿದೆ. ಆದರೆ ಕರ್ನಾಟಕದಲ್ಲಿ ಮಾತ್ರ ಯಾಕೆ ಈ ರೀತಿಯಾಗಿ ಆಗಿದೆ ಅನ್ನುವಂಥದ್ದು, ಗ್ಯಾರಂಟಿಗಳು ಕೈ ಹಿಡಿದಿಲ್ವಾ? ಒಂದ್ ಕಡೆ DK Shivakumar ಅವರೇ ಹೇಳ್ತಾರೆ, ಖಂಡಿತವಾಗ್ಲೂ ಎಕ್ಸಿಟ್ ಪೋಲ್ಗಳು ಯಾವುದು ಸಹ ವರ್ಕೌಟ್ ಆಗೋದಿಲ್ಲ, ನಾವು ಎರಡಂಕಿ 2 ಡಿಜಿಟ್ ನಂಬರನ್ನು ನಾವು ಕ್ರಾಸ್ ಮಾಡ್ತೀವಿ, I mean ದಾಖಲು ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಅದು ಎಲ್ಲೋ ಒಂದ್ ಕಡೆ ಸುಳ್ಳಾಗ್ತಾ ಇದೆ, 9ಕ್ಕೆ ಬಂದು ನಿಂತಿದೆ. ಚರ್ಚೆ ಮಾಡೋಣ ಒಂದು ಬ್ರೇಕ್ ಆದ್ಮೇಲೆ.